ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to digitalknowledge21c. ಈ ವಿಡಿಯೋದ ವಿಷಯ ಏನಪ್ಪಾ ಅಂದ್ರೆ, ಇವತ್ತಿನ ICC ಚಾಂಪಿಯನ್ ಟ್ರೋಫಿ 2025ರ ಫೈನಲ್ ಮ್ಯಾಚ್ ಹೈಲೈಟ್ಸ್ ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದೇ ICC ಚಾಂಪಿಯನ್ ಟ್ರೋಫಿ 2000ದಲ್ಲಿ ಇಂಡಿಯಾ ಮತ್ತು ನ್ಯೂಜಿಲ್ಯಾಂಡ್ ಮುಖಾಮುಖಿಯಾಗಿತ್ತು. ಆ ಮ್ಯಾಚಿನಲ್ಲಿ ನ್ಯೂಜಿಲ್ಯಾಂಡ್ 4 ವಿಕೆಟ್ಗಳಿಂದ ಗೆದ್ದು ಭಾರತವನ್ನು ಸೋಲಿಸಿ ಬಿಗಿದ್ದರು. ಆದರೆ ಮತ್ತೆ ಇಂಡಿಯಾ ಮತ್ತು ನ್ಯೂಜಿಲ್ಯಾಂಡ್ ICC ಚಾಂಪಿಯನ್ ಟ್ರೋಫಿ 2025ರಲ್ಲಿ ಮತ್ತೆ ಮುಖಾಮುಖಿ ಆಗಲಿದೆ. 2000ದಲ್ಲಿ ಸೋಲಿನ ರಿವೆಂಜ್ ಅನ್ನು ಇಂಡಿಯಾದವರು, ಭಾರತದವರು ತೀರಿಸಿಕೊಳ್ತಾರ ಅಂತ ಕಾದು ನೋಡೋಣ ಫ್ರೆಂಡ್ಸ್. ICC ಚಾಂಪಿಯನ್ ಟ್ರೋಫಿ 2025ರ ನ್ಯೂಜಿಲ್ಯಾಂಡ್ ತಂಡವು ಟಾಸ್ ಅನ್ನು ಗೆದ್ದು ಬ್ಯಾಟಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿದೆ. ಇಂಡಿಯಾ ಗೆಟಿಂಗ್ ಫೀಲ್ಡಿಂಗ್. ಇದು ಮ್ಯಾಚ್ ನಡೀತಿರೋದು ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಲ್ಲಿ ನಡೀತಿದೆ. ನ್ಯೂಜಿಲ್ಯಾಂಡ್ ಅವರು 50 ಓವರ್ನಲ್ಲಿ 7 ವಿಕೆಟ್ ನಷ್ಟಕ್ಕೆ 251 ರನ್ ಹೊಡೆದಿದ್ದಾರೆ. ಇಂಡಿಯಾ ಗೆಲ್ಲಲು, ಅಂದ್ರೆ ಭಾರತ ಗೆಲ್ಲಲು 255 ರನ್ಗಳ ಗುರಿಯನ್ನು ಬೆನ್ನಟ್ಟಿ ಗೆಲ್ಲುತ್ತಾ ಅಂತ ಕಾದು ನೋಡೋಣ ಫ್ರೆಂಡ್ಸ್. ನ್ಯೂಜಿಲ್ಯಾಂಡ್ ತಂಡದವರು ಬ್ಯಾಟಿಂಗ್ ಯಾರ್ಯಾರು ಚೆನ್ನಾಗಿ ಆಡಿದ್ದಾರೆ ಅಂತೇಳಿ ನೋಡೋಣ ಫ್ರೆಂಡ್ಸ್. ಓಪನರ್ಸ್ will Young ಅವರು 17 ರನ್ ಹೊಡೆದಿದ್ದಾರೆ. ರಚಿನ್ ರವೀಂದ್ರ ಅವರು 37 ರನ್ ಹೊಡೆದಿದ್ದಾರೆ. ಕೇನ್ ವಿಲಿಯಮ್ಸನ್ ಅವರು 11 ರನ್ ಹೊಡೆದಿದ್ದಾರೆ. ಡ್ಯಾರಿಲ್ ಮಿಚೆಲ್ 63 ರನ್. ಇವರೊಬ್ಬರೇ ಈ ಮ್ಯಾಚಿನಲ್ಲಿ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡಿದ್ದು ಹಾಗೂ ಅರ್ಧ ಶತಕವನ್ನು ಪೂರೈಸಿಕೊಂಡಿದ್ದಾರೆ. ಟಾಮ್ ಲ್ಯಾಥಮ್ ಅವರು ವಿಕೆಟ್ ಕೀಪರ್ 14 ರನ್ ಹೊಡೆದಿದ್ದಾರೆ. ಗ್ಲೆನ್ ಫಿಲಿಪ್ಸ್ ಅವರು 34 ರನ್, ಮಿಚೆಲ್ ಬ್ರೇಸ್ವೆಲ್ ಅವರು 53 ರನ್ ಹೊಡೆದಿದ್ದಾರೆ. ಇವರು ಸಹ 250 ರನ್ ದಾಟುವಲ್ಲಿ ಇವರು ತಮ್ಮ ಟೀಮಿಗೆ ನೆರವಾಗಿದ್ದಾರೆ. 253 ರನ್ ಹೊಡೆದಿದ್ದಾರೆ. ನೆಕ್ಸ್ಟ್ ಮಿಚೆಲ್ ಸ್ಯಾಂಟ್ನರ್ ಕ್ಯಾಪ್ಟನ್ ಅವರು 8 ರನ್ ಹೊಡೆದಿದ್ದಾರೆ. ನ್ಯೂಜಿಲೆಂಡ್ ಅವರು 250 ರನ್ ಹೊಡೆದಿದ್ದಾರೆ 7 ವಿಕೆಟ್ಗೆ. ಭಾರತೀಯ ಬೌಲಿಂಗ್ ಹೇಗಿದೆ ಅಂತ ನೋಡೋಣ. ನ್ಯೂಜಿಲೆಂಡ್ ಟೀಮ್ ಅನ್ನು ಲೋ ಸ್ಕೋರಿಗೆ, ಅಂದರೆ 250ಕ್ಕೆ ಕಟ್ಟಿಹಾಕಲು ಕಾರಣರಾದಂತಹ ಬೌಲರ್ ಯಾರಪ್ಪ ಅಂದ್ರೆ ನಮ್ಮ ಇಂಡಿಯಾದವರು ವರುಣ್ ಚಕ್ರವರ್ತಿ ಅವರು 10 ಓವರ್ನಲ್ಲಿ 45 ರನ್ ನೀಡಿ 2 ವಿಕೆಟ್ ಪಡೆದುಕೊಂಡಿದ್ದಾರೆ. ಅವು ಮೇನ್ ವಿಕೆಟ್ಸ್. ಅವು ಯಾರ್ಯಾರಪ್ಪ ಅಂದ್ರೆ ಓಪನರ್ will Young ಮತ್ತು ಡ್ಯಾರಿಲ್ ಮಿಚೆಲ್ ಅವರನ್ನು ಔಟ್ ಮಾಡಿದ್ದಾರೆ. ಕುಲ್ದೀಪ್ ಯಾದವ್ ಅವರು 10 ಓವರ್ನಲ್ಲಿ 40 ರನ್ ನೀಡಿ 2 ವಿಕೆಟ್ ಪಡೆದುಕೊಂಡಿದ್ದಾರೆ. ಅವು ಮೇನ್ ವಿಕೆಟ್. ಅವು ಯಾರ್ಯಾರಪ್ಪ ಅಂದ್ರೆ ಮೇನ್ ವಿಕೆಟ್ ರಚಿನ್ ರವೀಂದ್ರ ಅವರನ್ನು ಮತ್ತು ಕೇನ್ ವಿಲಿಯಮ್ಸ್ ಅವರನ್ನು ಔಟ್ ಮಾಡಿ ಇವರಲ್ಲಿ ಕಳಿಸಿದರು. ನಂತರ ಜಡೇಜಾ ಅವರು 10 ಓವರ್ ಮಾಡಿ 30 ರನ್ ನೀಡಿ 1 ವಿಕೆಟ್ ಪಡೆದಿದ್ದಾರೆ. ನಂತರ ಮೊಹಮ್ಮದ್ ಶಮಿ ಅವರು 1 ವಿಕೆಟ್ ಪಡೆದಿದ್ದಾರೆ. ಸೆಕೆಂಡ್ ಇನ್ನಿಂಗ್ಸ್ ಇದೆ, ಏನಾಗುತ್ತೆ ಅಂತ ಹೇಳಿ ನೋಡೋಣ. ಭಾರತೀಯ ತಂಡ 252 ರನ್ ಗುರಿಯನ್ನು ಬೆನ್ನಟ್ಟಿ 4 ವಿಕೆಟ್ಗಳಿಂದ ನ್ಯೂಜಿಲ್ಯಾಂಡ್ ವಿರುದ್ಧ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಭಾರತ ತಂಡವು ಮೂರನೇ ಬಾರಿಗೆ ICC ಚಾಂಪಿಯನ್ ಟ್ರೋಫಿಯನ್ನು ಭಾರತ ತಂಡವು ಮೂರನೇ ಬಾರಿಗೆ ICC ಚಾಂಪಿಯನ್ ಟ್ರೋಫಿ ಗೆದ್ದಿದ್ದಾರೆ. ಇದಕ್ಕೂ ಮುಂಚೆ 2002ರಲ್ಲಿ ಕ್ಯಾಪ್ಟನ್ ಸೌರವ್ ಗಂಗೂಲಿ ಅವರ ನಾಯಕತ್ವದಲ್ಲಿ ಗೆದ್ದಿದ್ದರು. ಹಾಗೆ 2013ರಲ್ಲಿ MS Dhoni ನಾಯಕತ್ವದಲ್ಲಿ ಸಹ ಗೆದ್ದಿದ್ದರು. ಇವಾಗ 2025ರಲ್ಲಿ ರೋಹಿತ್ ಶರ್ಮಾ ನಾಯಕತ್ವದಲ್ಲಿ ಚಾಂಪಿಯನ್ಸ್ ಟ್ರೋಫಿ 2025ರನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ ಭಾರತದವರು. ಇವಾಗ ಬ್ಯಾಟಿಂಗ್ ಲೈನ್ ಅಪ್ ನೋಡ್ತಾ ಹೋಗೋಣ, ಇಂಡಿಯಾದವರು ಯಾವ ತರ ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. ರೋಹಿತ್ ಶರ್ಮಾ ಕ್ಯಾಪ್ಟನ್ 76 ರನ್ ಹೊಡೆದಿದ್ದಾರೆ 83 ಬಾಲಲ್ಲಿ. ಭರ್ಜರಿ 7 ಫೋರ್ ಮತ್ತು 3 ಸಿಕ್ಸ್ ಹೊಡೆದಿದ್ದಾರೆ. ಶುಭ್ಮನ್ ಗಿಲ್ ಅವರು 31 ರನ್ ಹೊಡೆದಿದ್ದಾರೆ 50 ಬಾಲಲ್ಲಿ. ಹಾಗೂ ವಿರಾಟ್ ಕೊಹ್ಲಿ ಅವರು ಕೇವಲ 1 ರನ್ ಹೊಡೆದಿದ್ದಾರೆ. ಮೈಕೆಲ್ ಬ್ರೇಸ್ವೆಲ್ ಅವರ ಬೌಲಿಂಗ್ ನಲ್ಲಿ LBW ಆಗಿ ಔಟ್ ಆದರು. ಶ್ರೇಯಸ್ ಅಯ್ಯರ್ ಅವರು 48 ರನ್ ಹೊಡೆದಿದ್ದಾರೆ 62 ಬಾಲಲ್ಲಿ. ಅಕ್ಷರ್ ಪಟೇಲ್ ಅವರು 29 ರನ್ ಹೊಡೆದಿದ್ದಾರೆ. ನಮ್ಮ ಕನ್ನಡಿಗ KL Rahul ಅವರು 34 ರನ್ ಹೊಡೆದು not out ಆಗಿ ಉಳಿದು ಭಾರತವನ್ನು ಗೆಲುವಿನ ದಡ ಸೇರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ನಂತರ ಬಂದಂತ ಹಾರ್ದಿಕ್ ಪಾಂಡ್ಯ ಅವರು 18 ರನ್ ಹಾಗೂ ರವೀಂದ್ರ ಜಡೇಜಾ ಅವರು 9 ರನ್ ಹೊಡೆದು not out batsman ಆಗಿ ಉಳಿದರು. ಇದೇ ಇವತ್ತಿನ ICC ಚಾಂಪಿಯನ್ ಟ್ರೋಫಿ 2025ರ ಭಾರತ ತಂಡವು ತನ್ನ ಟ್ರೋಫಿಯನ್ನು ತನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಇದೇ ಇವತ್ತಿನ ಇಂಟ್ರೆಸ್ಟಿಂಗ್ ಸ್ಟೋರಿ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಎಲ್ರಿಗೂ ಬಾಯ್.